ನಡಿಲೆ ನಡಿಲೆ.
ಏನದು?
ದೂತ್ ದೂತ್, ಇದೊಂದು ಇದೊಂದು ದೂತ್ ದೂತ್. ಬಜ್ಜಿ ಅಮ್ಮ, ಬಜ್ಜಿ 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 ನಾನು ಬಜ್ಜಿ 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 ಅಪ್ಪ ಬಜ್ಜಿ.
ಹೌದಾ? ಬಿಚ್ಚಿ ಎತ್ಕ.
ಬಜ್ಜಿ ತಗೊಂಬಂದೈತಾ? ಕೊಡ್ಲಿ ಬಿಚ್ಚನ.
ಹ್ಮ್
ಏನೇನದೆ ಬಿಚ್ಚು.
ನೋಡಿಲ್ಲಿ ತೂಚು ತೂಚು ಜೂಚು.
ಪಾಪ, ಏನೇನದೆ ಎತ್ತು ನೋಡೋಣ.
ಪಾಪ, ರೂಮ್ ಬಾಕ್ಲಾಕದು ಗೊರ್ರ ಅಂತಿತ್ತು ನೋಡ.
ದೂಚಿದು.
ದೊಡ್ಡನೆ ಬಾಕ್ಲಾಕದು ರೂಮ್.
ಇದು ಅನ್ನಕ ಹಾಲು ಕೊಡೋಣ ಮಮ್ಮಿ.
ಮಮ್ಮಿ ಕೈ ಕೆತ್ಕೋ ಕೊಡೋ ಹಾಲು ಮಡಗ್ಲಿ. ಕುಕ್ಬಿಟ್ಟಿ ಹೊಡೆದೋಯ್ತದೆ.
ಆಮ್
ಇರಲೋ.
ಜ್ಯೂಸ್ ಇಲ್ಲೇ ಮಾಡ್ಕೊ, ಏನಾಗ್ತದೆ? ಇಲ್ಲೇ ಮಾಡ್ಕೊ ಜ್ಯೂಸು. ಇದ ಆನಂದು. ಇದು ನಿನ್ ಕೈಯಿಂದ ಎತ್ಕೊಂಡು ಕೊಡ್ತೀನಿ ನಾನು. ಇದು ನಮ್ಮ ಹಾಲು ಬಿಟ್ಕೊಳ್ಬ.
ಏ, ಇದು ನಿನ್ ಕಲ್ಲ ತಂದಿರೋದು ಹೋಗೋ.
ನಂಕ.
ನಿನ್ ಕಲ್ಲ.
ಜ್ಯೂಸ್ ಇದು ಜ್ಯೂಸು.
ಏಯ್, ಜ್ಯೂಸ್ ಅಲ್ಲ ಅದು, ಹೋಗೋ. ಸಾಂಬಾರ್ಗೆ ಹಾಕೋದು, ಸಾಂಬಾರ್ ಪುಡಿ.
ಅಲ್ಲ, ಜ್ಯೂಸ್ ಜ್ಯೂಸ್.
ಏಯ್, ಸಾಂಬಾರ್ಗೆ ಹಾಕೋದು ಅದು.
ಅಲ್ಲ, ಜ್ಯೂಸ್.
ಏಯ್, ಸಾಂಬಾರ್ಗೆ ಹಾಕೋದು ಹೋಗ್ ಮಗನೇ.
ಎಲ್ಲ ಕಚ್ಚಿ ಕಚ್ಚಿ ತಂದಿಲ್ಲ ನೀನು. ಏ, ಇಲ್ಲದೆ ನಾಡಲ್ಲ, ಇಲ್ಲದೆ ಬಿಚ್ಕೊಳ್ಳು. ಬಿಚ್ಚ ಬಿಚ್ಕೊಳ್ಬ.
ಅಂಗಲ್ಲ.
ಹ್ಞೂ, ಅಣ್ಣ ಬಿಚ್ಕೊಡ್ತಾನು.
ನೋಡಿ, ಕಿತ್ತರೆ ಮತ್ತಾಯ್ತೈತೆ, ಕಿತ್ತರೆ ಮತ್ತಾಯ್ತೈತೆ ಅದು.
ಅಲ್ಲಲ್ಲೋ,
ಅಲ್ಲಲ್ಲ, ಇಲ್ಲಿ ಒಂದ್ ಕಿಲೋ ಮತ್ತೆ ಆಗೋಯ್ತು.
ಆ ಜ್ಯೂಸ್ ಎಲ್ಲ ಕೊಡು ಮಗನೇ. ಮಮ್ಮಿ ಕೈ ಕೊಡೋ ಜ್ಯೂಸ್ ಎಲ್ಲ.
ಬಿಚ್ಕೊಡಿದು.
ದೂರ ಹೋಗು, ಇನ್ನೂ ಸ್ವಲ್ಪ ದೂರ ಹೋಗು, ಬಿಚ್ಕೊಡ್ತೀನಿ.
ಪಪ್ಪಿಗೆ ಬೇಕಂತೆ, ಸ್ವಲ್ಪ ಕೊಡಮ್ಮ ಜ್ಯೂಸು.
ನನ್ಕೊಂದು ಸ್ವಲ್ಪ ಕೊಟ್ಬಿಡ್ತೀಯಾ?
ಇಂದ ಇಂದ
ಕೊ ಹಾಕ್ಕೊಡು ಹಾಕ್ಕೊಡು ದೊಡ್ಡನೆ, ಹಾಕ್ಕೊಡು ತಮ್ಮನ್ಕ, ಚಿಕ್ಕವನ್ಗೆ ಹಾಕ್ಕೊಡು.
ಇದು ಹಾಕೋತೀನಿ. ಬಿಚ್ಚಬೇಕಿಲ್ಲ.
ಏ, ಆ ಕಡೆಯಿಂದ ಹಾಕೋ, ಆ ಕಡೆದು ಹಾಕು.
ನಾನು ಹಾಕೋತೀನಿ.
ಅಲ್ಲೋ, ಈ ಕಡೆದೆ. ಇಲ್ಲಿ ಇಲ್ಲ, ಇಲ್ಲಿಂದ ಹಾಕು, ಇಲ್ಲಿಂದ. ಹಂಗೆ ಹಾಕು, ಅಲ್ಲಿಂದ
ಆಟ ಇಲ್ಲ.
ಹಾಕ. ಅಮ್ಕೋ ಆಯ್ತದೆ. ಹಾಂ, ನೋಡಿ ಬಂದ್ಬಿಡ್ತೀನಿ ಚಕ್ಕ.
ಚೆನ್ನಾಗದ ಪುಲ್ಲಮ್ಮ?
ಹ್ಮ್
ಏಯ್, ನಂಗೆ ಸ್ವಲ್ಪ ಕೊಡೋ.
ಚೆನ್ನಾಗದ? ನಂಗೆ ಸ್ವಲ್ಪ ಕೊಡ್ತೀಯಾ?
ಕುಡಿಲ್ಲ ಕುಡಿಲ್ಲ.
ಕುಡಿಲ್ಲ ಇಂದ.
ಅಲ್ಲಿ ನಾನು ಕುಡಿಲ್ಲ ಸ್ವಲ್ಪ.
ಪಪ್ಪಿ ಖಾಲಿ ಮಾಡ್ಬಿಡ್ತಾರೆ,
ಹಾಕೊಡು.
ಕುಡಿಲ್ಲ ಬೇಡ.
ಪರವಾಗಿಲ್ಲ.
ಕುಡಿಲೇ ಚಪ್ಪ.
ಕುಡಿಲಿ ಸ್ವಲ್ಪ ಅಂತ.
ಹಾಂ.
ಬೇಡ, ಕುಡಿ ಮಗನೇ. ನೀನು ಸ್ವಲ್ಪ ಕುಡ್ದ್ಬಿಟ್ಟು ಕೊಡು ಮಗನೇ.
ನಂಗೆ ಕೊಡ್ತೀಯ ಪುಲ್ಲಮ್ಮ?
ಪಾಪ ನನ್ಗೆ ಕೊಡ್ತೀಯಾ?
ಮಮ್ಮಿಗಂತ ಕೊಡ್ತೀಯಾ?
ನಂಗೆ ಕೊಡ್ತೀಯಮ್ಮ?
ಪಪ್ಪು ಕುಟ್ಬಿಡಿರು, ನಿಂತ್ಕೊತೀನಿ.
ನಂಗೂ ಕೊಡ್ತೀಯಾ? ಮಮ್ಮಿ ಕೊಡ್ತೀಯಾ? ಸರಿ, ಇನ್ನೂ ಸ್ವಲ್ಪ ದೂರ ಹೋಗು.
ನಂಗೆ ಕೊಡ್ತೀಯಮ್ಮ?
ಕೊಡ್ಲಿ, ನಾನು ಕುಡ್ದ್ಬಿಡ್ಲಾ?
ನೀನ್ ಕೊಡು, ನೀನ್ ಕೊಟ್ಬಿಡು. ಹ್ಮ್.
ಹಾಂ, ದೂರ ಇರೋ.
ಖಾಲಿ ಆಗೋಯ್ತು ಹೋಗು.
ಹ್ಞೂ ಚೆನ್ನಾಗೇ. ಏ ಮುಗ್ಬೇಡ ಹಂಗ, ಚೆಲ್ತೈತೆ ನೋಡು.
ನಂಗೆ ಕೊಡ್ತೀಯಾ ಪಾಪ?
ಮಮ್ಮಿಗೆ ಸ್ವಲ್ಪ ಕೊಡೋಗ.
ಬೇಡ, ನಂಗೆ ಕಾಸನ್ನ ಕೇಳಿದ್ದು ಬೇಡ.
ಅಗಿಬೇಡ ಅದನ್ನ.
ಪೈಪ್ನ ಕಚ್ಬೇಡ. ತೀಟೆ ಆಟ ಮಾಡ್ತೀಯ ಅದಕ್ಕೆ?
ಬರಲ್ಲ, ಬರಲ್ಲ.
ಹಾಂ, ನಿಧಾನಕ್ಕೆ ಕುಡಿ.
ಹಾ.
ನಿನ್ನೆ ಊರ್ಗೆ ಹೋಗಿದ್ನ ಇಲ್ಲ ಕೇಳಿ, ನಿಜ ಹೇಳ್ತಾನೆ.
ಕೆಮ್ಮಲು ಅಂತಂದ್ಬಿಟ್ಟು ಏನು ಗೊತ್ತಾ ತೆಗೆಸ್ಕೊಂಡಿದ್ದು ನೀನು? ಇವ್ನಿಗೆ ಹೇಳ್ತಾ ಇದ್ರು ಬೇಕ್ರಿ ಒಳಗಡೆ ಹೋಗಿ ಎತ್ಕೊಬಂದವ ನಮ್ಮ ದೊಡ್ಡವನು.
ಅಲ್ಲ, ನೆನ್ನೆ ಊರ್ಗೆ ಹೋಗಿದ್ನ ಇಲ್ಲ ಕೇಳಿ, ನಿಜ ಹೇಳ್ತಾನೆ ಪಿಲಿ.
ಪುಳ್ಳಿ, ನಾನು ಊರಿಗೆ ಹೋಗಿದ್ದೇನೆ.
ಇಲ್ಲ,
ಲಾಲಿ ಊರ್ಗೆ ಹೋಗಿದ್ದ ಇಲ್ಲ?
ನಿಜ ಹೇಳು, ಇಸ್ಬೇಡ ಹಂಗ.
ಲಾವಿ
ಕ್ಲೀನಾಗಿ ಮಡ್ಕೊ, ಹಿಂಗ ಕ್ಲೀನಾಗ ಹಿಂಗೆ ಮಡ್ಕೊ. ಬಿಡ, ನಾನು ಇಟ್ಕೊಡ್ತೀನಿ ಬಿಡು ಕ್ಲೀನಾಗ. ಪೈಪ್ನೆಲ್ಲ ಏನು ಕಚ್ಚಾಕ್ಬಿಟ್ಟಿದ್ಯಲ್ಲ ಲೇ. ಇಂದಾ ಕುಡಿ. ನಡಿ, ಸೌಂಡ್ ಬರ್ತೈತೆ, ಬಾಗ್ಲ ಕಣೆ, ಈ ಕಡೆ ಬಾ. ದೊಡ್ಡವನ ಬ್ಯಾಗ್ ಎತ್ತದು.
ನಾಯ್ತು ಕುಡ್ದಿದ್ದೆ.
ಬಾಯ್ಲಿ, ಸ್ಕೂಲಾಗ ಏನು ಹೇಳ್ಕೊಟ್ರು?
ಏನು ಅನ್ಕೊಂಡಿದ್ದೆ?
ಕರೆಕ್ಟಾಗಿ ಹೇಳು. ಏನು ಹೇಳ್ಕೊಟ್ಟಿದ್ದೆ ಮತ್ತೆ ಏನಕ್ಕೆ ಹೋಗೋದು ಸ್ಕೂಲ್ಗೆ ಸುಮ್ಮನೆ ವೇಸ್ಟಾಗಿ ನೀನು? ಹ್ಞೂ ಏನಕ್ಕೆ ಹೋಗೋದು ಪಾಪ? ಏ ಬಾರ ಇಲ್ಲಿ, ಸೈಲೆಂಟಾಗಿ ನಿಂತ್ಕೊಂಬಿಟ್ಟಿದ್ಯಲ್ಲ, ಬಾ ಇಲ್ಲಿ.
ಪಪ್ಪ ನೀನು
ಹ್ಞೂ
ಪಪ್ಪ ಪುಲ್ಲಿನ ಕಳಿಸ್ಬೇಕಂತೆ ಸ್ಕೂಲ್ಕ ಹೇಳ್ರು.
ಹೇಳಿದ್ರಾ? ಅವನು ಕೇಳು, ಬರ್ತಾನೇನ? ಹೋಯ್ತೇನಾ? ಯಾಕ? ನಡಿ, ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ.
ನಾನು ಬಾವಲಿ ಬಾಕುಲ್ ತೆಗ್ದವ್ರೆ ನೋಡ್ದೆ.
ಏಯ್ ಪಾಪ,
ಒಬ್ಬಟ್ಟು ಮಾಡು ಅಂದ್ರು, ಎಲ್ಲ ತಕೊಂಡೋಗು ಅಂತ ಹೇಳೋಗು.
ಏನು ಹೇಳ್ತಾ ಅಜ್ಜಿ?
ಚೀಚಿ ತಕೊಬಂದ್ ಮಾಡು ಅಂದ್ರು.
ಆಮೇಲೆ ಆಮೇಲೆ ಬಂದ್ ಕೊಡಿ ಬಂದು.
ಹಾ ಕೊಡ್ತೀನಿ, ಹೇಳ್ಬಿಡು ಅಜ್ಜಿ, ಏನೇನ್ ತಕಬ ಅಂತ ಹೇಳಿದ್ರು? ಏನೇನ್ ಮಾಡಿಕ್ಕು ಅಂತ ಹೇಳಿ ಹೇಳ್ಬಿಡು. ಏನೇನ್ ಮಾಡೋದು ಅಜ್ಜಿ?
ಬಾರ ಇಲ್ಲಿ.
ಕಾಯಿ ಐತಿ.
ಅವೆಲ್ಲ ಖಾಲಿ ಮಾಡ್ಬಿಟ್ಟು ಹೇಳ್ತೀಯಾ? ಖಾಲಿ ಆಗೈತೆ ಬಿಡೋದು, ಇನ್ನೇನಿಲ್ಲ ಅದ್ರಾಗ.
ನೋಡಿ, ಐತೆ.
ಎಲ್ಲೈತೆ?
ನೋಡಿ.
ಅಳ್ತು ಬಿಡಂತ.
ಎಲ್ಲೈತೆ?
ನೋಡಿ.
ಎಲ್ಲ ಕೊಟ್ಟು ನೋಡೋಣ. ಏಯ್, ಇಸ್ಬೇಡ, ಕೊಡಿಲ್ಲಿ.
ಆಗ ಐತೆ.
ಹ್ಞೂ, ಐತೆ ಮಗನೇ. ಇನ್ನ ಕುಡಿ, ಕ್ಲೀನಾಗಿ ಕಚ್ದಿರ ಕುಡಿ. ನಿಂಬೆಹಣ್ಣು ಜ್ಯೂಸು.
ನಿಂಬೆಹಣ್ಣು ಜ್ಯೂಸು.
ಹಾಂ.
ನಂಗೂ ಬೇಕು ನಿಂಬೆಹಣ್ಣು ಜ್ಯೂಸು. ನಿಂಕೊಂದು ನಂಗೊಂದು, ನಿಂಕೊಂದು ನಂಗೊಂದು, ಆಮೇಲೆ ಪಪ್ಪಿಕೊಂದು.
ದೂರ ಇಕ್ಕೋ, ಅಟ್ತೀನಿ ಜ್ಯೂಸ್ ಗ್ಲಾಸ್.
ಇಟ್ಕೊಡು ಇದು.
ಚೆಲ್ಬಿಡ್ತೆ. ಏ, ಈಸ್ಕೊಮ್ಮ ಅದು.
ಬೇಕು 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 ಇವಾಗ.
ನಂಗಡಿ.
ಆ, ಅದು ಬೇಕು.
ನೀನ್ ಕ್ರೀಮ್ ಬರ್ಬೋದು ಪಪ್ಪಿದು.
ಮಮ್ಮಿ ಅಡುಗೆ ಏನು ಮಾಡೋದು ಕೇಳ್ಕೊಬಾ.
ಇದು.
ಕೇಳ್ಕೊ ಬರೋಗ ಹಂಗೆ ಮತ್ತೆ ತಿನ್ಕೊಂಡೋಗಿ ಕೇಳ್ಕೊಂಬಾ.
ತಿಂಬು ತಿಂಬು.
ಏಯ್, ಫಸ್ಟ್ ಕೇಳ್ಕೊಂಬರೋಗಲ್ಲೋ, ಕೇಳ್ಕೊ ಬರೋಗೋ.
ತಿಂಬು ತಿಂಬು ತಿಂಬು.
ನಂಗೆ ಸ್ವಲ್ಪ ಕೊಡ್ತೀಯಾ?
ನಾ- ನಾ- ನಾಳೆ ಕೊಡ್ತೀನಿ.
ಹಾಂ, ನಾಳೆ.
ನಾಳೆ.
ಇವತ್ತು ಕೊಡಲ್ಲ?
ನೆನ್ನೆನೂ ನಾಳೆಯಿಂದ.